ಎಲ್ಲರಿಗೂ ಶರಣು. ಸಂವಿಧಾನದ ಬಗ್ಗೆ ಮತ್ತು ಸಂವಿಧಾನ ಇಲ್ಲಿವರೆಗೂ ಬಳಕೆ ಆಗಿದೆ, ದುರ್ಬಳಕೆ ಆಗಿದೆ, ಇದೆಲ್ಲದರ ಬಗ್ಗೆನೂ ಕೂಡ ನಮ್ಮ ಜ್ಞಾನಪ್ರಕಾಶ ಸ್ವಾಮೀಜಿಯವರು ವಿಸ್ತಾರವಾಗಿ ಮಾತಾಡಿದ್ರು. ಈಗ ನಾವು ಮಂಡ್ಯ ನಗರದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಂಡ್ಯ ನಗರಕ್ಕೆ ಸೀಮಿತವಾಗಿ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸಂವಿಧಾನ ಎಪ್ಪತ್ತೈದು ವರ್ಷ ಆಗಿದೆ. ಸಂವಿಧಾನದಿಂದ ಸಾಕಷ್ಟು ಒಳ್ಳೆ ಕೆಲಸ ಆಗಿದೆ, ಉತ್ತಮವಾದ ಕೆಲಸಗಳಾಗಿದೆ, ಇನ್ನೂ ಕೂಡ ಉತ್ತಮವಾದ ಕೆಲಸ ಆಗಬೇಕಿದೆ. ಏನು ಆ ಕೆಲಸ ಅಂತಂದರೆ, ಮಂಡ್ಯ ನಗರದಲ್ಲಿ ನಮ್ಮ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದ್ರು, ಐದು ಸಾವಿರ ಕುಟುಂಬಕ್ಕೆ ಒಂದಿಷ್ಟು ಅಗಲ ಜಾಗ ಇಲ್ಲ. ಅವ್ರು ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಆರ್ಟಿಕಲ್ ಇಪ್ಪತ್ತೊಂದು ಏನು ಹೇಳುತ್ತೆ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಯಾರು ಈ ಸಂವಿಧಾನದ ಕೆಳಗೆ ಬದುಕ್ತಾ ಇದ್ದಾರೆ ಅವರಿಗೆ ಘನತೆಯ ಬದುಕು ಇರಬೇಕು ಅನ್ನೋದನ್ನ ಆರ್ಟಿಕಲ್ ಇಪ್ಪತ್ತೊಂದು ಹೇಳುತ್ತೆ. ಹೇಳುತ್ತಾ ಹೇಳಲ್ವಾ? ಹೇಳುತ್ತೆ. ಏನು ಘನತೆಯ ಬದುಕು ಅಂತಂದ್ರೆ, ಯಾರೋ ಕೆಲವರು ಇಪ್ಪತ್ತಿಪ್ಪತ್ತು ಮನೆ, ಮೂವತ್ತು ಮೂವತ್ತು ಮನೆನ ಬಾಡಿಗೆಗೆ ಬಿಟ್ಕೊಂಡು ಒಂದು ಮನೇಲಿ ಸುಖವಾಗಿ ಇದ್ಕೊಂಡು ಆ ಬಾಡಿಗೆ ಅನುಭವಿಸೋದು ಘನತೆಯ ಬದುಕ. ಇನ್ನ ಸಾಕಷ್ಟು ಜನ ಪಾಪ ಇರೋದಕ್ಕೆ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಕೂಡ ಇಲ್ಲ. ಮಂಡ್ಯ ನಗರದಲ್ಲಿ ಐದು ಸಾವಿರ ಕುಟುಂಬ ಬಾಡಿಗೆ ಕಟ್ಕೊಂಡು ಬದುಕ್ತಾ ಇದ್ದಾರೆ. ಹೋಗ್ಲಿ, ಆ ಬಾಡಿಗೆ ಕಟ್ಟೋದಕ್ಕಾದ್ರೂ ಅವ್ರಿಗೆ ಇನ್ಕಮ್ ಇದೆಯಾ ಅಂತಂದ್ರೆ ಅವರ ಆದಾಯ ಐದು ಸಾವಿರ ಆರು ಸಾವಿರ ಇದೆ. ಈ ಐದು ಸಾವಿರ ಆರು ಸಾವಿರದಲ್ಲಿ ಹೊಟ್ಟೆಗಾದ್ರೆ ಬಟ್ಟೆಗಾಗಲ್ಲ, ಬಟ್ಟೆಗಾದ್ರೆ ಬಾಡಿಗೆಗಾಗಲ್ಲ. ಇವತ್ತು ಆ ಒಂದು ವಿಚಾರಕ್ಕೋಸ್ಕರ ಸುಮಾರು ಮಂಡ್ಯದಲ್ಲಿ ಮೂವತ್ತೈದು ವಾರ್ಡ್ ಇದೆ. ಮೂವತ್ತೈದು ವಾರ್ಡಿಂದನೂ ಆ ಹೋರಾಟದಲ್ಲಿ ಮುಂಚೂಣಿಲಿರುವಂಥ ಪ್ರತಿ ವಾರ್ಡಿಂದನೂ ಇಬ್ಬಿಬ್ರು ಬಂದಿದ್ದಾರೆ. ಅವರೆಲ್ಲರೂ ಪಾಪ ಮನೆ ಇಲ್ಲದೆ ಇದ್ದಂಥವ್ರು, ಸ್ವಲ್ಪ ಕೈ ಎತ್ತಿ ಎಲ್ರಿಗೂ ಗೊತ್ತಾಗಲಿ. ಇವ್ರು ಎಲ್ರಿಗೂ ಇವ್ರು ಇವರು ಒಂದೊಂದು ವಾರ್ಡಲ್ಲಿ ಕನಿಷ್ಠ ನೂರೈವತ್ತು ಕುಟುಂಬ ಇದೆ. ಇವ್ರುಗಳು ಬಂದಿರುವಂಥದ್ದು ಅವರ ಪ್ರತಿನಿಧಿಗಳಾಗಿ ಬಂದಿದ್ದಾರೆ.
ಮೂವತ್ತೈದು ವಾರ್ಡಿಂದ ಒಂದು ಇಬ್ಬಿಬ್ರು ಅಂತಂದ್ರೆ ಒಂದು ಎಪ್ಪತ್ತು ಜನ ಬಂದಿದ್ದಾರೆ, ಪ್ರತಿನಿಧಿಗಳಾಗಿ ಬಂದಿದ್ದಾರೆ. ಒಂದೊಂದು ವಾರ್ಡಲ್ಲಿ ನೂರೈವತ್ತು ಕುಟುಂಬಕ್ಕೆ ಮನೆ ಇಲ್ಲ. ಅವ್ರಿಗೆ ಹೋಗ್ಬಿಟ್ಟು ನಾವು ಕಾನ್ಸ್ಟಿಟ್ಯೂಷನ್ಗೆ ಜೈ ಅನ್ನಿ ಅಂತ ಹೇಳಿದ್ರೆ ಅವ್ರು ಹೆಂಗೆ ಹೇಳ್ತಾರೆ? ಇದು ಯಾರ ತಪ್ಪು? ಈಗಾಗಲೇ ಸ್ವಾಮೀಜಿಯವರು ಮಾತಾಡ್ತಾ ಹೇಳುದಂಗೆ ನಮ್ಮ ತಪ್ಪಿದು. ನಾವು ಓಟ್ ಹಾಕುವಾಗ ಯಾವ ಡಿಮ್ಯಾಂಡ್ಗೋಸ್ಕರ ಹಾಕ್ತಾ ಇದ್ದೀವಿ? ಒಂದು ಸಮ ಸಮಾಜದ ನಿರ್ಮಾಣದ ಕೆಲಸಕ್ಕೋಸ್ಕರ ನಾವು ಓಟ್ ಹಾಕ್ತಾ ಇಲ್ಲ. ಆ ಸಂದರ್ಭದಲ್ಲಿ ಟಿವಿ, ಪೇಪರು ಇಂಥದನ್ನೆಲ್ಲ ಬಳಸಿ ಏನೋ ಒಂದು ಮತ್ತನ್ನ ಹರಡ್ತಾರೆ. ಆ ಕಾರಣಕ್ಕೋಸ್ಕರ ನಾವು ಓಟನ್ನು ಹಾಕಿ ಮತ್ತೆ ನಾವೇನ್ ಮಾಡ್ತೀವಿ, ಸೈಲೆಂಟ್ ಆಗ್ಬಿಡ್ತೀವಿ. ಇಲ್ಲಿವರೆಗೂ ಏನಾದ್ರೂ ಒಂದಷ್ಟು ಒಳ್ಳೆ ಕೆಲಸ ಆಗಿದ್ರೆ ಈ ಸಂವಿಧಾನ ಹೋರಾಟಗಾರರಿಗೂ ಕೂಡ ಅವಕಾಶ ಕೊಟ್ಟಿದೆಯಲ್ಲ, ಆ ಕಾರಣದಿಂದ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇವತ್ತು ಒಬ್ಬ ರಾಜಕಾರಣಿ ಮಾಡೋಕ್ಕಾಗ್ದಿರೋ ಕೆಲಸನ, ಬ್ಯೂರೋಕ್ರಾಟ್ಸ್ ಅಂದ್ರೆ ಅಧಿಕಾರಿಗಳಿಗೆ ಮಾಡದೇ ಇರೋ ಕೆಲಸನ ಇವತ್ತು ಹೋರಾಟಗಾರರು ಮಾಡ್ತಾ ಇದ್ದಾರೆ. ಈ ಹೋರಾಟಗಾರರು ಈ ರೀತಿಯ ಕೆಲಸ ಮಾಡೋದಕ್ಕೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಕೆಲವೊಂದು ದೇಶಗಳಲ್ಲಿ ನೀವು ಉಸಿರೇ ಎತ್ತಂಗಿಲ್ಲ, ಯಾವ ಹೋರಾಟನೂ ಮಾಡಂಗಿಲ್ಲ, ದನಿನೇ ಮಾಡಂಗಿಲ್ಲ, ಆ ರೀತಿಯ ಕಾನೂನೆಲ್ಲ ಇದೆ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನದಲ್ಲಿ ಇಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಆರ್ಟಿಕಲ್ ಹತ್ತೊಂಬತ್ತು ಏನು ಹೇಳುತ್ತೆ ಅಂತಂದ್ರೆ, ನೀವು ಸೈಲೆಂಟಾಗಿ ಯಾವುದೇ ವೆಪನ್ ಇಲ್ಲದೆ ಕೋಟ್ಯಾಂತರ ಜನ ಬೇಕಾದರೂ ಒಂದ್ ಕಡೆ ಸೇರ್ಬೋದು ಅನ್ನೋದನ್ನ ಹೇಳುತ್ತೆ. ಆದರೆ ನಾವು ಕೋಟ್ಯಾಂತರ ಜನ ಎಲ್ಲಿಗೆ ಸೇರ್ತೀವಿ ಅಂತಂದ್ರೆ ಯಾವುದೋ ತೇರ್ಗೋ ಮೆರವಣಿಗೆಗೋ ಇಂಥದಕ್ಕೆ ಸೇರ್ತೀವಿ. ನಮಗೆ ಬಂಗ್ಲೆ ಬೇಕಾಗಿಲ್ಲ. ಏನು ಮಂಡ್ಯದಲ್ಲಿ ಐದು ಸಾವಿರ ಕುಟುಂಬ ಇದೆ, ಇವ್ರಿಗೆ ಯಾರಿಗಾದ್ರೂ ಬಂಗ್ಲೆ ಬೇಕ್ರಮ್ಮ? ನಿಮ್ಗೆ ಬಂಗ್ಲೆ ಬೇಕು ಕೇಳ್ತಾ ಇಲ್ಲ. ನೀವ್ಯಾರು ಎಮ್ ಎಲ್ ಎ ಎಂ ಪಿನ ಬೆಂಬಲಿಸೋರು ಇದ್ದೀರಿ, ಅವ್ರದ್ದು ಬಂಗ್ಲೆಗಳು ಕಟ್ಕೊಂಡವ್ರಲ್ಲ, ಅದನ್ನ ನಾವು ಕೇಳ್ತಾ ಇಲ್ಲ. ನಮಗೆ ಬೇಕಾಗಿರೋದು ಒಂದು ಘನತೆಯ ಬದುಕು. ನಮಗೇನಾದ್ರೂ ತಿಂಗಳಿಗೆ ಐವತ್ತು ಸಾವಿರನೋ ಅರವತ್ತು ಸಾವಿರನೋ ಒಂದು ಲಕ್ಷನೋ ಸಂಬಳ ಬಂದಿದ್ರೆ ನಾವು ಕೇಳ್ತಿರ್ಲಿಲ್ಲ ನಿಮ್ಮನ್ನ. ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿ ಒಂದು ಮೂವತ್ತು ಸಾವಿರ ಕೂಡಿಟ್ಟು ಒಂದು ಐದು ವರ್ಷದಲ್ಲಿ ನಾವು ಸೈಟ್ ತಗೊಂಡು ಮನೆ ಕಟ್ಬೋದಿತ್ತು.
ಇವತ್ತು ಆಟೋ ಓಡಿಸುವಂಥವ್ರು, ಬೀಡಿ ಕಟ್ಟುವಂಥವ್ರು, ದಿನಗೂಲಿ ಕೆಲ್ಸಕ್ಕೆ ಹೋಗುವಂಥವ್ರು, ಮನೆ ಕೆಲ್ಸಕ್ಕೆ ಹೋಗುವಂಥವ್ರು, ಇವರಿಗೆಲ್ಲ ಮನೆ ಬೇಡವಾ? ಶಿಕ್ಷಣ ಬೇಡವಾ? ಇವ್ರ ಮಕ್ಳುಗಳು ಇದೇ ಕೆಲಸ ಮುಂದುವರ್ಸ್ಬೇಕಾ? ನಾವು ಯಾವಾಗ್ಲೂ ಇಲ್ಲಿ ನಮ್ಮ ಹಲವು ಹೋರಾಟದ ಗೆಳೆಯರಿದ್ದಾರೆ. ಕೃಷ್ಣಣ್ಣ ಇರ್ಬೋದು, ಲಕ್ಷ್ಮಣ್ ಸರ್ ಇರ್ಬೋದು, ನರಸಿಂಹಮೂರ್ತಿಯವ್ರು ಇರ್ಬೋದು, ಗುರು ಸರ್ ಇರ್ಬೋದು. ತಾಲೂಕ್ ಆಫೀಸ್ ಮುಂದೆನೋ ಡಿ ಸಿ ಆಫೀಸ್ ಮುಂದೆನೋ ಸ್ಟ್ರೈಕ್ ಮಾಡಕ್ ಹೋದ್ರೆ, ಏ ಏನ್ರಿ ಇವ್ರಿಗೇನ್ ಮಾಡಕ್ ಕೆಲಸ ಇಲ್ವಾ, ಸುಮ್ ಸುಮ್ನೆ ಬಂದ್ಬಿಡ್ತಾರೆ ಅಂತ ಕೇಳ್ತಾರೆ. ಈ ಅಧಿಕಾರಿಗಳಿಗೆ ಸಂಬಳ ಅವ್ರಿಗೆ ಆರನೇ ವೇತನ ಸಾಕಾಗಲ್ಲ ಅಂತ ಏಳನೇ ವೇತನ ಬೇರೆ, ಅದು ಜಾರಿ ಇನ್ನೂ ಆಗೇ ಇರಲ್ಲ, ಆಗ್ಲೇ ಎಂಟನೇದಕ್ಕೆ ಅಪ್ಲಿಕೇಶನ್ ಹಾಕಿರ್ತಾರೆ. ಒಂದು ಕೆಲಸ ಮಾಡಲ್ಲ. ನಾವು ಕಾರ್ಮಿಕರ ಪರವಾಗಿ ನಾನು ಮತ್ತೆ ನಮ್ಮ ಎಂ ಬಿ ನಾಗಣ್ಣವರು ಹೋರಾಟಗಳನ್ನ ಮಾಡುವಾಗ ಒಬ್ಬ ಆಯುಕ್ತ ಸಿ ಸಿ ಕ್ಯಾಮ್ರಲ್ಲಿ ನಮ್ಮನ್ನು ನೋಡ್ಬಿಟ್ಟು ಬಂದ ನೋಡು ನಾಯಿಗಳು ಅಂತಿದ್ದ. ಏನಕ್ಕೆ ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ಕೊಡಪ್ಪ ಅಂತ ಕೇಳ್ತೀವಲ್ಲ, ಆ ಕಾರಣಕ್ಕೆ. ಏನ್ರಿ ನಿಮ್ಗೆಲ್ಲ, ನಿಮ್ಗೆ ಮನೆ ಇದೆ, ನೀವೇನು ಕೆಲ್ಸ ಉದ್ಯೋಗ ಬೇಕಾಗಿಲ್ಲ ನಿಮ್ಗೆ, ಯಾಕೆ ಹಿಂಗೆ? ಈ ರೀತಿಯ ಮನಸ್ಥಿತಿ ರಾಜಕಾರಣಿಗಳಲ್ಲಿರ್ಬೋದು, ಅಧಿಕಾರಿಗಳಲ್ಲಿರ್ಬೋದು ಬರೋದಕ್ಕೆ ಮೂಲ ಕಾರಣ ನಾವುಗಳೇ. ಈಗಾಗ್ಲೇ ಸ್ವಾಮೀಜಿಯವರು ಹೇಳ್ತಾ ಹೇಳಿದ್ರು, ನಾವು ಬರವಣಿಗೆ ಅಂಬೇಡ್ಕರ್ನ ತಿಳ್ಕೊಳ್ಳೇ ಇಲ್ಲ, ಮೆರವಣಿಗೆ ಅಂಬೇಡ್ಕರ್ನ ನಾವು ತಿಳ್ಕೊಳ್ತಾ ಇದ್ದೀವಿ. ಹಾಗಾಗಿ ಕರ್ನಾಟಕ ಸ್ವಾಭಿಮಾನಿ ಸಮ ಸಮಾಜ ಸಂಘಟನೆ ಏನಿದೆ ಅದು ಹತ್ತು ವರ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿದೆ. ಈ ಒಂದು ಸಂಘಟನೆಯಲ್ಲಿ ನಾನು ಗಮನಿಸ್ದಂಗೆ ಸಾಕಷ್ಟು ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ, ಲಾಯರ್ಸ್ಗಳಿದ್ದಾರೆ. ನೀವೆಲ್ಲ ಮನ್ಸು ಮಾಡಿದ್ರೆ ಮಂಡ್ಯ ನಗರದಲ್ಲಿರುವಂತ ಐದು ಸಾವಿರ ಕುಟುಂಬ ಏನು ಹೋಮ್ಲೆಸ್ ಪೀಪಲ್ಸ್ ಇದ್ದಾರೆ, ಮನೆ ಇಲ್ಲದೆ ಇದ್ದವರು ಇದ್ದಾರೆ, ಸ್ವಂತ ಮನೆ ಇಲ್ಲದೆ ಇದ್ದವರು, ನೀವೆಲ್ಲ ಈ ಹೋರಾಟದ ಜನರ ಜೊತೆ ಕೈ ಜೋಡಿಸಿದ್ರೆ ಅವ್ರಿಗೆ ಈ ಸಂವಿಧಾನದಿಂದ ಒಂದು ಘನತೆಯ ಬದುಕು ಸಿಗುತ್ತೆ. ಅದ್ರ ಬಗ್ಗೆ ನೀವೆಲ್ಲ ಆಲೋಚನೆ ಮಾಡಬೇಕು, ಕೈ ಜೋಡಿಸ್ಬೇಕು. ಯಾಕಂತಂದ್ರೆ ಪುತ್ತಳಿ ಅಂಬೇಡ್ಕರ್ ಬೇಡ, ಮೆರವಣಿಗೆ ಅಂಬೇಡ್ಕರ್ ಬೇಡ, ಬರವಣಿಗೆ ಅಂಬೇಡ್ಕರ್ ಬೇಕು ಅಂತಂದ್ರೆ ಬರವಣಿಗೆಯಲ್ಲಿ ಬರ್ದಿರೋದೇನು ಅಂಬೇಡ್ಕರ್ ಅವರು? ಪ್ರತಿಯೊಬ್ಬರಿಗೂ ಘನತೆಯ ಬದುಕು ಬೇಕು. ಇವತ್ತು ಘನತೆಯ ಬದುಕು ಎಲ್ಲರಿಗೂ ಸಿಕ್ಕಿದ್ರೆ ಎಲ್ಲರೂ ಗೌರವದಿಂದ ಕಾಣ್ತಾರೆ. ಹಾಗಾಗಿ ಸಾಕಷ್ಟು ಸಮಸ್ಯೆ ಇದೆ ಇಲ್ಲಿ. ನೋ ಅದು ಹೇಳ್ತಾ ಹೋದ್ರೆ ಸಾವಿರಾರು ಸಮಸ್ಯೆಗಳಿದೆ. ಮೂಲಭೂತ ಸಮಸ್ಯೆ, ಮೂಲಭೂತ ಸವಲತ್ತು, ಅದು ಮನೆ ಇರ್ಬೋದು, ಊಟ ಇರ್ಬೋದು, ಆರೋಗ್ಯ, ಶಿಕ್ಷಣ, ಸಾರ್ವಜನಿಕ ಸಾರಿಗೆ, ಈ ಐದು ಕೂಡ ಪ್ರತಿಯೊಬ್ಬರಿಗೂ ಸರ್ಕಾರದ ವತಿಯಿಂದ ಸಿಗಬೇಕು. ಮತ್ತೆ ಸಂವಿಧಾನದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಲ್ಲಿ ಇದನ್ನೇ ಹೇಳಿರೋದು, ಸಂವಿಧಾನ ಯಾವ ದಿಕ್ಕಲ್ಲಿ ಬಳಸಬೇಕು ಅಂತ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಾವು ಈ ಒಂದು ಮನೆ ಹೋರಾಟಕ್ಕಿರ್ಬೋದು, ಬೇರೆ ಬೇರೆ ಹೋರಾಟಕ್ಕಿರ್ಬೋದು, ಜನರ ಬಳಿಗೆ ಹೋದಾಗ ಅವ್ರು ಹೇಳ್ತಾರೆ, ನೀವು ಬಂದು ಹೇಳ್ಬಿಟ್ರಿ ಸರ್ಕಾರದಿಂದ ನಿಮ್ಗೆ ಸೈಟ್ ಕೊಡಬೇಕು, ಮನೆ ಕೊಡಬೇಕು ಅಂತ. ಆದ್ರೆ ನಮ್ಮ ವಾರ್ಡಲ್ಲಿರುವಂತ ಕೌನ್ಸಿಲರು ಇಲ್ಲ ಎಮ್ ಎಲ್ ಎ ಕಡೆಯವರು, ಏ ಅದೆಲ್ಲ ಸುಳ್ಳು, ಅವ್ರು ಯಾರೋ ನಿಮ್ಗೆ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿನ ಅವ್ರುಗಳಿಗೆ ಹೇಳ್ತಾರೆ. ನಾನು ಹೇಳೋದು, ಯಾರು ಜನರ ಹಕ್ಕುಗಳ ಬಗ್ಗೆ ಹೋರಾಟಗಾರರು ತಿಳಿಸಿದಾಗ ಅದನ್ನ ದಿಕ್ತಪ್ಪಿಸ್ತಾರೋ ಅಂಥವ್ರಿಗೆ ಯಾರೇ ಆದ್ರೂ ಕೇಳಬೇಕಾಗಿರೋದೇನು ಅಂತಂದ್ರೆ, ಆಯ್ತಪ್ಪ ನೀನ್ ಹೇಳ್ತಾ ಇರುವಂಥದ್ದನ್ನ ನೀನೊಂದು ಪೇಪರಲ್ಲಿ ಬರ್ಕೊಡು ಅಂತ ಕೇಳಿ. ನಾವೇನ್ ಹೇಳ್ತಾ ಇದ್ದೀವಿ ಇವತ್ತು ಈ ವೇದಿಕೆ ಮೇಲೆ ನಿಂತು ಮಾತಾಡ್ತಾ ಇದ್ದೀನಿ, ಅದು ನಾಲ್ಕು ಜನದ ಮಧ್ಯೆ ಇರ್ಬೋದು, ನಾಲ್ಕು ಗೋಡೆ ಮಧ್ಯೆ ಇರ್ಬೋದು, ನಾವು ಏನ್ ಮಾತಾಡ್ತೀವೋ ಅದನ್ನ ನಾವು ಬರ್ಕೊಡೋದಕ್ಕೆ ರೆಡಿ ಇದ್ದೀವಿ. ಇದು ಈ ಧೈರ್ಯ ಎಲ್ಲಿಂದ ಬಂತು ಅಂತಂದ್ರೆ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಕಾನ್ಸ್ಟಿಟ್ಯೂಷನ್ ಇಂದ. ಅಂಬೇಡ್ಕರ್ ಅವರು ಕೊಟ್ಟಿರುವ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ರಿಗೂ ಅಧಿಕಾರ ಇದೆ, ಎಲ್ರಿಗೂ ಅವರ ಹಕ್ಕುಗಳನ್ನ ಕೇಳೋದಕ್ಕೆ ಅವಕಾಶ ಇದೆ. ಇವರು ರಾಜಕಾರಣಿಗಳು ಕೇವಲ ಅವರ ಮುಂದಿನ ಚುನಾವಣೆಗೆ ವೋಟ್ಗೋಸ್ಕರ ಎಷ್ಟು ಆಟ ಹಾಕ್ಬೇಕೋ ಅಷ್ಟು ಮಾತ್ರ ಆಟ ಹಾಕೋದು. ಅಧಿಕಾರಿಗಳು ಅವರಿಗೆ ಬರುವ ಕಮಿಷನ್ನು, ಲಂಚನೋ ಇದಕ್ಕೆ ಎಷ್ಟು ಮಾಡಬೇಕೋ ಅಷ್ಟು ಮಾತ್ರ ಮಾಡೋದು.
ಈ ಒಂದು ಕೆಟ್ಟ ಪರಿಸ್ಥಿತಿಗೆ ತಲುಪಿದೆ ವ್ಯವಸ್ಥೆ. ಇದನ್ನ ಸರಿ ಮಾಡಬೇಕಾಗಿರೋದು ಯಾರೋ ರಾಜಕಾರಣಿಗಳಿಂದ ಅಂತ ಬಯಸ್ಕೊ ಕೂತ್ಕೊಂಡ್ರೆ ಆಗಲ್ಲ, ಇಲ್ಲ ಅಧಿಕಾರಿಗಳಿಂದ ಅಂತ ಬಯಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇಲ್ಲಿ ಪ್ರತಿ ಒಬ್ರಿಗೂ ಮೂಲಭೂತ ಸೌಕರ್ಯ ಸಿಗಬೇಕು. ಅದು ಕರ್ನಾಟಕದಾದ್ಯಂತ ಇರ್ಬೋದು, ಇಲ್ಲ ಇಂಡಿಯಾ ಪೂರ್ತಿ ಇರ್ಬೋದು. ಅದು ಮಂಡ್ಯದಿಂದನೇ ಶುರುವಾಗಲಿ. ಕರ್ನಾಟಕ ಸ್ವಾಭಿಮಾನಿ ಸಮ ಸಮಾಜದ ಮುಂದಿನ ವರ್ಷದ ಕಾರ್ಯಕ್ರಮದಲ್ಲಿ ನಗರ ಇಲ್ಲಿ ಮಂಡ್ಯ ನಗರದಲ್ಲಿರುವಂಥ ಮನೆ ಇಲ್ಲದೆ ಇದ್ದವ್ರಿಗೆ ಏನೆಲ್ಲ ಹೋರಾಟ ಮಾಡಿ ನಾವು ಮನೆನ ಕೊಡಿಸಿದ್ವಿ, ಸೈಟ್ನ ಕೊಡಿಸಿದ್ವಿ ಅನ್ನೋದು ಮುಂದಿನ ವರ್ಷಕ್ಕೆ ಮುಖ್ಯ ಭಾಷಣ ಆಗಲಿ. ಅದೊಂದು ಗುರಿನ ಇಟ್ಕೊಂಡು ನಾವೆಲ್ಲರೂ ಕೆಲಸ ಮಾಡೋಣ. ಈ ಕಾನ್ಸ್ಟಿಟ್ಯೂಷನ್ಗೆ ಮರ್ಯಾದೆನ ತಂದ್ಕೊಡೋಣ, ಗೌರವನ ತಂದ್ಕೊಡೋಣ, ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡೋಣ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಮನಗಳನ್ನು ತಿಳಿಸ್ತಾ ಜೈ ಭೀಮ್, ಎಲ್ಲರಿಗೂ ಶರಣು.